ಬನ್ನಿ, ನಮ್ಮ ಇದನ್ನು ನಾನು ವಿಂಡ್ ಮಿಲ್ಲು ಮತ್ತು ಸೋಲಾರ್ನ ಟೂ ತೌಸಂಡ್ ನೈನಲ್ಲಿ ಮಾಡಿದ್ದು.
Okay.
Okay, I am the first person ಅಂತ ಕಾಣಿಸುತ್ತೆ ಅವಾಗ ಮಾಡಿದಾಗ.
ಅಲ್ಲ ಸರ್, ಇದೊಂದೇ ವಿಂಡ್ ಮಿಲ್ ಅಲ್ಲ ಇಲ್ಲಿರೋದು?
ಇದು ಒಂದೇ ವಿಂಡ್ ಮಿಲ್ ಸರ್. ಇದು seven point five K V, ಅಂದರೆ ಹತ್ತು ಎಚ್ ಪಿ ಉತ್ಪತ್ತಿ ಮಾಡುತ್ತೆ, ವಿದ್ಯುತ್ ತಯಾರಿಸುತ್ತೆ.
ಹಾಂ, ವಿದ್ಯುತ್ ತಯಾರಿಸುತ್ತೆ.
ಓಕೆ,
ಓಕೆ. ಅಂದರೆ ನೀವು ಯಾವ ಪರ್ಪಸ್ಗೋಸ್ಕರ ಇದನ್ನ ಹಾಕೊಂಡಿದ್ದು?
ವಾಟರ್ ವಾಟರ್ ಪಂಪಿಂಗಿಗೋಸ್ಕರನೇ ಮಾಡಿದ್ದು, ವಾಟರ್ ಪಂಪಿಂಗಿಗೆ.
ವಾಟರ್ ಪಂಪಿಂಗು. ಓಕೆ.
ಓಕೆ, ಅವತ್ತಿನ ಡೇಟ್ನಲ್ಲಿ ನಾವು ಇದನ್ನ ತೊಗೊಂಡಿರಲಿಲ್ಲ ಕರೆಂಟು.
ಹಾಂ
ಟೆಸ್ಟ್ ಮಾಡೋಣ ಅಂತ ಒಂದು ಬಂತು, ಐಡಿಯಾ ಬಂತು ನಮಗೆ, ಇದು ಹಾಕಬೇಕು ಅಂತ ಒಂದು ಐಡಿಯಾ ಇತ್ತು, ನೋಡೋಣ ಅಂತ ಅಂದ್ಬಿಟ್ಟು ನಮ್ಮಲ್ಲೇ ನಾವೇ ಫಸ್ಟ್ ಮಾಡಿದವರು.
ಹಾಂ ಸರ್. ಹಾಂ ಹಾಂ.
ಸೊ ಇದು ಅವತ್ತಿಂದ ನಡೀತಾ ಇದೆ, ತೊಂದರೆ ಇಲ್ಲದೆ.
ಈಗ ವಿದ್ಯುತ್ ಉತ್ಪಾದನೆ ಮಾಡ್ತಿದೆಯಾ ಅದು?
ಹೌದು ಸರ್, ಮಾಡ್ತಾ ಇದೆ.
ಅದು ಇಲ್ಲಿ ಸ್ಟಾಕ್ ಆಗುತ್ತೆ.
ಹ್ಞೂ, ಸ್ಟಾಕ್ ಆಗಲ್ಲ, ವಿ ಯುಟಿಲೈಸ್.
ಹಾಂ
ಸ್ಟಾಕ್ ಮಾಡ್ಕೊಳ್ಳೋಕ್ಕೆ ತುಂಬ ಬ್ಯಾಟ್ರಿ ಬೇಕು, ಅದು ಯೂಸ್ ಮಾಡಲ್ಲ, ಸ್ಟಾಕ್ ಮಾಡ್ತಾ ಇಲ್ಲ.
ಹಾಂ ಹ್ಞೂ
ಇದು ಇದೇನಾಗುತ್ತೆ ಅಂದರೆ ಇದು ಕನ್ವರ್ಟರು, ವಿಂಡು ಮತ್ತು ಸೋಲಾರ್ನ ಹೈಬ್ರಿಡ್ ಪವರ್ ಪ್ಯಾನಲ್ ಅಂತ.
ಓಕೆ.
ಈಗ ಇದರಲ್ಲಿ ಬರೋದು ಪ್ಯಾನಲ್ ಬರೋದು ಎರಡನ್ನೂ ಈಕ್ವಲೈಸ್ ಮಾಡುತ್ತೆ.
ಹಾಂ
ನಿಮಗೆ ಮೋಟ್ರಿಗೆ ಎಷ್ಟು ಕರೆಂಟ್ ಬೇಕೋ ಅಷ್ಟು ಕರೆಂಟ್ ಕೊಡುತ್ತೆ.
ಹಾಂ
ಸೊ ಸ್ಟಾಕ್ ಮಾಡ್ತಾ ಇಲ್ಲ ಇವಾಗ.
Okay.
So you can see this, ಅಂದರೆ ಕೆಲಸ ಶುರುವಾಯಿತು ಅಂತ.
ಹಾಂ, ಸ್ಟಾರ್ಟ್ ಆಯಿತು.
ಹಾಂ, ಪಂಪ್ ಮಾಡುತ್ತೆ.
ಪಂಪ್ ಮಾಡೋದಾ ನೀರನ್ನ?
ಹಾಂ, ನೀರು ಪಂಪ್ ಮಾಡುತ್ತೆ.
ಈಗ ನಿಮ್ಮಲ್ಲಿ ಕರೆಂಟು ಇದೆ, ಸೋಲಾರು ಇದೆ, ವಿಂಡ್ ಮಿಲ್ಲು ಇದೆ, ಮೂರಿದೆ.
ಸೋಲಾರು ವಿಂಡ್ ಮಿಲ್ಲು ಇದೆ, ಎಲ್ಲನೂ ಇದೆ. ಹೌದು ಸರ್.
ನೀವು ಯಾವ್ದಾರ ಉಪಯೋಗ ತಗೊಂತೀರಾ?
ಸರ್, ಕರೆಂಟ್ ಬರಲಿಲ್ಲ ಒಂದೆರಡು ದಿನ, so will utilise this alter ಬೇರೆ.
ಹಾಂ ಹಾಂ, ಆಲ್ಟ್ರಿಗೆ ಇದು ಇಟ್ಟಿದ್ದೀರಾ?
ಇವಾಗ ಬೆಳಗಿನ ಸಾಯಂಕಾಲ ನಮ್ಗೆ ಸಫಿಷಿಯೆಂಟ್ ಕರೆಂಟ್ ಬಂತು, ಸೊ it's okay, ಅದು ನಡೆಯುತ್ತೆ.
ಹಾಂ
ಇಲ್ಲ ಕರೆಂಟ್ ಇಲ್ಲ, ಈಗ ಬೆಳಗ್ಗೆ ನಿಂತೋಯ್ತು, ಏನೋ ಕೆಲಸ ರಿಪೇರಿ ಕೆಲಸ ಅಂತ, ಎಮರ್ಜೆನ್ಸಿ ನೀರು ಬೇಕು.
ಹ್ಞೂ ಹಾಂ ಓಹೋ. ಮತ್ತು ಸೋಲಾರ್ ಹಾಕ್ಸ್ಕೊಂಡಿದ್ದೀರಲ್ಲ ಸರ್?
ಹೌದು ಸರ್, ಸೋಲಾರು ಇದೆ, ಒಂದು ಸ್ವಲ್ಪ ಕೊಳೆ ಆಗಿದೆ.
ಏನು sir solar plus wind mill? ಇನ್ನೊಂದು ವಿಚಾರ ನನಗೆ, ಈ ವಿಂಡ್ ಮಿಲ್ಲಿಂದ ಉತ್ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ ಅಂತ ಗೊತ್ತಿತ್ತು, ಅದನ್ನ ಹಾಕ್ಕೊಂತಾರೆ ಅಂತ ಗೊತ್ತಿರಲಿಲ್ಲ.
ಹ್ಞೂ, ಹೌದಲ್ವಾ? ಇದು ನಾವು ಟೂ ತೌಸಂಡ್ ನೈನಲ್ಲೇ ಮಾಡಿದ್ವಿ ಸರ್.
ಹಾಂ
ಇವಾಗ ಭಾಳಷ್ಟು ಇಂಪ್ರೂವ್ಡ್ ಇದು ಬಂದಿದೆ, ಬಟ್ ನಮ್ಮದು ಒಂದು ಸ್ವಲ್ಪ ಹಳೇ ಮೆಥಡ್ಡು, ನಾವೇ ಮಾಡ್ಕೊಂಡಿದ್ದು.
ಹಾಂ ಹಾಂ ಓಕೆ.
ಸೊ ಇದು ಒಂದು ಐದು pers five kilometre per second ಗಾಳಿ ಬೀಸಿದ್ರೆ ನಮಗೆ ಏಳು ಏಳುವರೆ ಹೆಚ್ ಪಿ ಪೂರ್ತಿ ಬರುತ್ತೆ ನೀರು.
ಹಾಂ
ಐದು ಹೆಚ್ ಪಿ ಮೋಟ್ರು ಆರಾಮಾಗಿ ಓಡುತ್ತೆ.
ಸರ್, ಈಗ ತೋಟ ಮಾಡ್ತೀವಿ, ತೋಟ ಮಾಡಾದ್ಮೇಲೆ ನೀರನ್ನು ಎತ್ಕೊಳ್ಳೋದೇ ಸಮಸ್ಯೆ.
ಹೌದು, ಹೌದು, ಕೊಡ್ತಾ ಇಲ್ಲ.
ಇದು ಕೊಡ್ತಲ್ಲ, ಟಿ ಸಿ ಕೊಡ್ತಲ್ಲ, ತುಂಬ ಅದು ಗಜಿಬಿಜಿ ಆಗಿದೆ.
ಹೌದು
ಹಾಗಾಗಿ ಅವನಿಗೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ತೋಟದ ಮೇಲೆ.
ಹೌದು,
ಅದ್ರ ಬದಲು ಈ ರೀತಿ ಒಂದು ವಿಂಡ್ ಮಿಲ್ ಹಾಕೊಂಡು,
ವಿಂಡ್ ಮಿಲ್ ಹಾಕೊಳ್ಳೋದು ಬೇಡ, ಸೋಲಾರ್ is the best.
ಅಲ್ಲ ಅಲ್ಲ ವಿಂಡ್ ಸೋಲಾರ್ ನನಗೇನಕ್ಕಂದ್ರೆ ಸೋಲಾರು ಬಿಸಿಲೇ ಇರಲ್ವಲ್ಲ ಸರ್ ಯಾವಾಗಲೂ.
ಇಲ್ಲ, ಅದು ನಿಮಗೆ ಬಿಸಿಲು ಇಲ್ಲದೇ ಇದ್ದರೂ ಇವತ್ತು ಕರೆಂಟ್ ಕೊಡುವಂಥ ಸೋಲಾರ್ ಪ್ಯಾನೆಲ್ಗಳು ಬಂದಿವೆ. ಸೊ ಹಾಗಾದರೆ ವಿಂಡ್ ಮಿಲ್ ಬೇಡ, you can go for solar.
ಹಾಂ,
ಇದು ನಾವು ಅವತ್ತು ಮಾಡ್ಕೊಂಡಿದ್ದು ಅಷ್ಟೇ.
ಅಲ್ಲ, ವಿಂಡ್ ಮಿಲ್ಲು ಗಾಳಿ ಇದ್ರೆ, ಗಾಳಿಯಲ್ಲಿ ಜಾಸ್ತಿ ಇದ್ರೆ.
ಗಾಳಿ ಇದ್ದರೆ ಮಾತ್ರ, ಗಾಳಿ ಇಲ್ಲ ಅಂದರೆ ಬರಲ್ಲ. ಇಷ್ಟು ಬಂದರೆ ನಿಮಗೆ ಬರಲ್ಲ. ಈಗ ನಿಂತೋಯ್ತು ನೋಡಿ, ಈಗ ಉತ್ಪತ್ತಿ ಆಗಲ್ಲ.
ಹಾಂ,
ಸೊ ಹಾಗಾಗಿ ಇದರಲ್ಲಿ ಡಿಸ್ಅಡ್ವಾಂಟೇಜ್ ಸ್ವಲ್ಪ ಜಾಸ್ತಿ ವಿಂಡ್ ಮಿಲ್ಲಲ್ಲಿ, ಸ್ವಲ್ಪ ಜಾಸ್ತಿ ಅಡ್ವಾಂಟೇಜ್ ಜಾಸ್ತಿ.
ವಿಂಡ್ ಮಿಲ್ಲಲ್ಲಿ. ಸೋಲಾರಲ್ಲಿ ಅಡ್ವಾಂಟೇಜ್ ಜಾಸ್ತಿ ಅಂತೀರಾ? ಹಾಂ,
ನೀವು ಬೆ ಬೆಳಕಿರುವಾಗೆಲ್ಲನೂ ಸೋಲಾರ್ ಓಡುತ್ತೆ.
ಬೆಳಕಿರೋವಾಗ
ಹ್ಞೂ ಬೆಳಕು ಸಾಕಲ್ವಾ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬರುತ್ತಲ್ಲ ನಿಮಗೆ.
ಇಷ್ಟು ಬಿಸಿಲಿದ್ರೆ
ಇಷ್ಟು ಬೇಡ ಸರ್, ಮುಚ್ಕೊಳ್ಳಿ ಮೋಡ, ಆದರೂ ಓಡುತ್ತೆ.
ಹಾಂ ಓಡುತ್ತೆ.
ಇವತ್ತಿರೋ ಪ್ಯಾನಲ್ಗಳು ಆ ಥರ ಇದೆ.
ಹಾಂ ಹಾಂ
ಹೊಸ ಹೈಬ್ರಿಡ್ ಪ್ಯಾನಲ್ಸ್ ಏನು ಬಂದಿವೆ, ಅದು ನೀವು ಮೋಡ ಮುಚ್ಕೊಂಡಿದ್ರು ಬರೀ ಬೆಳಕಿದ್ರೂ ಸಾಕು, ಬಿಸಿಲು ಬೇಡ.
ಹಾಂ ಓಕೆ. ಹಾಂ ಹಾಂ
ಬಿಸಿಲು ಬಂದು ಈ ಥರ ಬಿಸಿಲಿದ್ದಾಗ ನಿಮಗೆ ಇದ್ರದ್ದು producing capacity will reduce by ten percent.
ಹಾಂ
ಬರೀ ಮೋಡ ಮಾತ್ರ ಇತ್ತು ಅಂತಂದರೆ ನಿಮ್ಗೆ ಆವಾಗ ಅದ್ರದ್ದು ಜಾಸ್ತಿ ಆಗ್ತದೆ.
ಹಾಂ ಹಾಂ ಹಾಂ
ಇದು ಹೀಟ್ ಉತ್ಪತ್ತಿ ಆಗುತ್ತೆ ಈಗ ಬಿಸಿಲು ಬಿದ್ದು, ಆ ಹೀಟ್ ಬೇಡ ಅದಕ್ಕೆ.
ಹಾಂ
ಸೊ ಕನ್ವರ್ಷನ್ಗೆ ಬೆಳಕು ಮಾತ್ರ ಬೇಕು.
ಹಾಂ ಬೆಳಕು ಬೇಕು.
ಹ್ಞೂ ಹೀಟ್ ಬೇಡ.
ಓಕೆ. ಹಾಂ ಹಾಂ ಈಗ ನಿಮ್ಮದು ಸೋಲಾರಲ್ಲಿ ಕೂಡ ಓಡುತ್ತೆ ಮೋಟ್ರು.
ಸೋಲಾರ್ದಲ್ಲಿ ಓಡುತ್ತೆ.
ಏನು ಸರ್ ಮೂರು ಥರ ಮಾಡ್ಕೊಂಡಿದ್ದೀರಾ?
ಹೌದು ಸರ್,
ಅದು ಬೇಡ ಅಂದರೆ ಇದು, ಇದು ಬೇಡ ಅಂದರೆ ಇದು, ಇದು ಬೇಡ ಅಂದರೆ ಇದು. ಇದು ವರ್ಕ್ ಆಗುತ್ತಾ ಸರ್? ಇದು ನಿಂತ ಇದಲ್ಲ ಸರ್ ಈಗ?
ವರ್ಕ್ ಆಗುತ್ತೆ ಸರ್. ಈಗ ಗಾಳಿ ಇಲ್ಲ, ನಿಂತೋಯ್ತು ಸರ್. ಈಗ ಸೋಲಾರಲ್ಲಿ ಓಡುತ್ತೆ, ಸೋಲಾರಲ್ಲಿ ಓಡುತ್ತೆ
ಹಾಂ, ಈಗ ವರ್ಕ್ ಆಗಲ್ಲ, ಈಗ ವರ್ಕ್ ಆಗಲ್ಲ. ಆ ಬಾಕ್ಸ್ ಇರೋದು ಎರಡನ್ನೂ ಬ್ಯಾಲೆನ್ಸ್ ಮಾಡುತ್ತೆ.
ಬ್ಯಾಲೆನ್ಸ್ ಮಾಡಲಿಕ್ಕೆ. ಇದಾಗ ಇದರಲ್ಲಿ ಬರಲಿಲ್ಲ, ಸೋಲಾರ್ನಲ್ಲಿ ಬರ್ತಾ ಇದೆ, it will give you.
ಹಾಂ, Okay.
ಅಕಸ್ಮಾತ್ ಸೋಲಾರ್ನು ಬರಲಿಲ್ಲ, ವಿಂಡೋ ಬರಲಿಲ್ಲ, ಕರೆಂಟ್ ಎಲೆಕ್ಟ್ರಿಸಿಟಿ ಬಂದಿದೆ, ಅದರಲ್ಲಿ ಕೆಲಸ ಮಾಡುತ್ತೆ.
ಹಾಂ ಹಾಂ ಓಕೆ. ಅದು ಕೂಡ ಅಲ್ಲಿರುತ್ತಾ?
ಹ್ಞೂ
ಈ ಏನು ಸರ್ ಇದು?
ಅದನ್ನು ಕನೆಕ್ಟ್ ಮಾಡಿದ್ದೀವಿ.
ಒಟ್ಟಿನಲ್ಲಿ ಆ ಬಾಕ್ಸು ಮೂರನ್ನು ಮ್ಯಾನೇಜ್ ಮಾಡುತ್ತೆ.
ಹೌದು ಸರ್, ಮೂರನ್ನೂ ಮ್ಯಾನೇಜ್ ಮಾಡುತ್ತೆ.
ಹಾಂ ಹಾಂ
ಕರೆಂಟ್ ಬಂದಾಗ ಕರೆಂಟು, ಸೋಲಾರ್ ಜಾಸ್ತಿ ಇದ್ದರೆ ಸೋಲಾರು, ವಿಂಡ್ ಜಾಸ್ತಿ ಇದ್ದರೆ ವಿಂಡು, ಸೋಲಾರು ವಿಂಡು ಎರಡು ಎಲ್ಲನೂ ಮಾಡುತ್ತೆ ಸರ್.
ಹಾಂ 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 ಓಕೆ ಓಕೆ. ನಿಮಗೆ ಬೆಳಗಿನ ಸಾಯಂಕಾಲ ತನಕ ಬೇಕಾದ್ರೆ ನೀರು ಕೊಡ್ಬೋದು ನೀವು.
ಹೌದು ಸರ್, ನೀರು ಕೊಡ್ಬೋದು.
ಹಾಂ ಹಾಂ ಓಕೆ.
ನಾವು ಒಂದು ಮೋಟ್ರಲ್ಲಿ we can utilise all the three type of energy.
ಹ್ಞೂ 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 ಹ್ಞೂ
Wind ಮತ್ತು ಸೋಲಾರ್ದು ಇಟ್ಕೊಬೋದು, ಇಲ್ಲ ಕೆ ಕೆ ಬಿದು ಕರೆಂಟ್ ಬಂದಾಗ ಅದನ್ನು ಉಪಯೋಗಿಸ್ಕೊಬೋದು.
ನೀವು ರಾತ್ರಿ ಹೊತ್ತು ನೀರು ಕೊಡೋಕ್ಕಾಗಲ್ಲ, ಆದರೆ
ಇಲ್ಲ, ನೀರು ಅದಕ್ಕೆ ಮಾಡೋದೇ ಇಲ್ಲ ನಾವು, ಬೇಡ ಅಂತ.
ರಾತ್ರಿ ಹೊತ್ತು ಕೊಟ್ಟರೆ ಒಳ್ಳೇದು ಅಂತಾರಲ್ಲ.
ಕೊಟ್ಟರೆ ಒಳ್ಳೇದು ಅಂತ ಹೇಳ್ತಾರೆ, ಯಾರು ಓಡಾಡ್ಕೊಂಡು ಕೊಡ್ತೀರಿ?
ಹಾಂ ಹಾಂ ಅಲ್ಲ, ಏನು ಒಂದೊಂದು ಕಡೆಗೆ ಮಾತ್ರ ಒಂದೊಂದು ಸಲ ಕೊಡ್ಬೋದು.
ಹೌದು, ಅದರ ಬದಲು ಬೆಳಗ್ಗೆ ಕೊಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಸಿ ಬೆಳಗ್ಗೆ ಕೊಡಬೇಡಿ ಅಂತ ಯಾರೂ ಹೇಳಿಲ್ಲ, ಸ್ವಲ್ಪ ಜಾಸ್ತಿ ಖರ್ಚಾಗತ್ತೆ ನೀರು, ವಾಟ್ರ್ ಎವಾಪ್ರೇಷನ್ ಆಗ್ತದೆ.
ಹೌದು ಹೌದು.
ಸೊ ರಾತ್ರಿ ಕೊಡೋದ್ರಿಂದ ಎವಾಪ್ರೇಷನ್ ಇರೋಲ್ಲ, ಪೂರ್ತಿ ಎಲ್ಲ ಒಳಗಡೆ ಭೂಮಿಗೆ ಹೋಗುತ್ತೆ ಅನ್ನೋದು.
ಹಾಂ ಹಾಂ ಹಾಂ
ಸರ್ ಇವತ್ತಿನ ಡೇಟ್ನಲ್ಲಿ ರಾತ್ರಿ ಕೊಟ್ಟಾಗ ಓಡಾಡ್ಕೊಂಡು ಯಾರು ಸರ್ ಕೆಲಸ ಮಾಡ್ತಾರೆ?
ಆಗಲ್ಲ ಸರ್,
ಸೊ ಗದ್ದೆಗೆ ಹೋಗೋಕ್ಕಾಗತ್ತಾ, ಹೊಲಕ್ಕೆ ಹೋಗೋಕ್ಕಾಗತ್ತೆ?
ಆಗಲ್ಲ.
ನೀವು ನಾಲ್ಕು ಗಂಟೆಗೋ ಐದು ಗಂಟೆಗೋ ನಡೆಯುತ್ತೆ.
ಒಂದು ನಾಲ್ಕು ಗಂಟೆ ಮೇಲೆ ಕೊಟ್ಟರು ನಡೆಯುತ್ತೆ. ಹ್ಞೂ
ನಾಲ್ಕು ಗಂಟೆಗೆ ಕೊಡೋಲ್ವಲ್ಲ ಇವರು. ಬೆಳಗಿನ ಜಾವ ಇವತ್ತು ಈ ಸರಿ ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಕೊಟ್ಟಿದ್ದಾರೆ ಇವತ್ತು.
ಹೌದು ಹೌದು ಹೌದು.
ಸೊ ನೆಕ್ಸ್ಟ್ ವೀಕ್ನಿಂದ ಹನ್ನೊಂದರಿಂದ ಆರು ಗಂಟೆ ತನಕ ಕೊಡ್ತಾರೆ.
ಹಾಂ ಹಾಂ ಹಾಂ.
ನೆಕ್ಸ್ಟ್ ವೀಕ್ ಹನ್ನೊಂದು ಗಂಟೆಯಿಂದ ಆರು ಗಂಟೆ ತನಕ ಎಲೆಕ್ಟ್ರಿಸಿಟಿ ಕೆ ಬಿದು ಇರುತ್ತೆ.
ಓಕೆ
ಮೊದಲೇನು ಮಾಡ್ತಾಯಿದ್ರು ಅಂದರೆ ಈಗ ಒಂಬತ್ತು ಗಂಟೆ ಕೊಟ್ಬಿಟ್ಟು ಐದು ಗಂಟೆಗೆ ತೆಗಿತಾಯಿದ್ರು. ಈಗ ಅದನ್ನ ಸ್ಟಾಪ್ ಮಾಡಿಬಿಟ್ಟು they split hour ಮಾಡಿದ್ದಾರೆ.
ಓಕೆ ಸರ್.
ಸೊ
ಸರ್ ಈಗ ಇಲ್ಲಿ ನೀವು ಮೂರು ಇದೆಯಲ್ಲ, ಮೂರಲ್ಲಿ ಸೋಲಾರ್ ಮತ್ತೆ ಕರೆಂಟ್ ಯೂಸ್ ಮಾಡಿಕೊಂಡು ಅಲ್ಲಿ ಬರುವಂಥ ನೀವು ಸ್ಟೋರೇಜ್ ಮಾಡಿ ಮಾರಾಟ ಮಾಡ್ಬೋದಲ್ಲ
ಹಾಂ ಹ್ಞೂ ಸರ್ ಸ್ಟೋರೇಜ್ಗೆ ಸಿಕ್ಕಾಪಟ್ಟೆ ಖರ್ಚು ಜಾಸ್ತಿ ಸರ್.
ಅದಕ್ಕೆ?
ಹತ್ತು ಹನ್ನೆರಡು ಬ್ಯಾಟ್ರಿ ಇಟ್ಕೋಬೇಕು.
ಹಾಂ ಹಾಂ
ಅದು ಅಷ್ಟೇ, ಬ್ಯಾಟ್ರಿ ಏನಾಗುತ್ತೆ ಅಂದರೆ ಇದು ಜಾಸ್ತಿ ಸ್ಪೀಡ್ನಲ್ಲಿ ತಿರುಗಿದಾಗ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ.
ಹಾಂ ಹಾಂ
ಬ್ಯಾಟ್ರಿ ಬೇಗ ಚಾರ್ಜ್ ಆಗೋಗುತ್ತೆ, ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಚಾರ್ಜ್ ಆಗೋಗುತ್ತೆ.
ಓಕೆ ಹಾಂ ಹ್ಞೂ ಹ್ಞೂ
ಆಮೇಲಿಂದ ಏನು ಮಾಡ್ತೀರಿ? ಅದಕ್ಕೆ ಎಕ್ವಿಪ್ಮೆಂಟ್ಸ್ಗೆ it is very costly to control that.
okay
So ಹಾಗಾಗಿ ತೆಗೆದುಬಿಟ್ಟೆ. ನಂತರ ಇತ್ತು ಹನ್ನೊಂದು ಬ್ಯಾಟ್ರಿ ಇಟ್ಕೊಂಡಿದ್ದೆ, ಒಂದೊಂದು ಹತ್ತತ್ತು ಸಾವಿರ ರೂಪಾಯಿ, ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ, ಒಂದು ವರ್ಷಕ್ಕೆ ಸತ್ತೋಯ್ತು.
ಹ್ಞೂ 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 ಹಾಂ ಓಕೆ.
ಹ್ಞೂ ಸೊ ಹಾಗಾಗಿ ಆ ಬ್ಯಾಟ್ರಿ ಅವತ್ತಿಂದ ತೆಗೆದುಬಿಟ್ಟೆ. ಅವಾಗ ರಾತ್ರಿ ನೀವು ಹೇಳ್ದಂಗೆ ನಾವು ಓಡಿಸ್ಬೋದಾಯಿತು ಮೋಟ್ರನ್ನ.
ಹಾಂ ಹಾಂ ರಾತ್ರಿನೂ ಓಡಿಸ್ಬೋದು ಇದೊಂದಿದ್ರೆ.
ಹಾಂ ಹೌದು.
ಅಲ್ಲ, ರಾತ್ರಿನೂ ಓಡುತ್ತಾ ಇದು?
ಇಲ್ಲ, ಅದು ಓಡುತ್ತೆ, ಅದು ರಾತ್ರಿನೂ ಓಡುತ್ತೆ. ಬಿ ಗಾಳಿ ಬಂದಾಗೆಲ್ಲ ಓಡುತ್ತೆ ಸರ್. ಗಾಳಿ ಬಂದಾಗೆಲ್ಲ ಬರುತ್ತೆ.
ರಾತ್ರಿ ರಾತ್ರಿ ಗಾಳಿನೇ ಬರಲ್ವಲ್ಲ ಜಾಸ್ತಿ?
ಯಾರು ಹೇಳಿದವರು? ರಾತ್ರಿ ಸಾಯಂಕಾಲದ ಹೊತ್ತಿಗೆ ಗಾಳಿ ಜಾಸ್ತಿ ನಮ್ಮಲ್ಲಿ, ಬೆಳಗಿನ ಜಾವದ ಹೊತ್ತಿಗೆ ಸಿಕ್ಕಾಪಟ್ಟೆ ಗಾಳಿ ಬರುತ್ತೆ, ಓಡ್ಬೋದು.
ಹೌದಾ? ಹಂಗೆ ರಾತ್ರಿ ಎಲ್ಲ ಓಡಿಸ್ಬೋದು ನೀವು. ನಾನು ಕೇಳ್ಕೊಂಡಿರೋ ಪ್ರಕಾರ ಮರಗಳು ಜಾಸ್ತಿ ರಾತ್ರಿ ಹೊತ್ತು ಕೆಲಸ ಮಾಡಲ್ಲ,
ಹ್ಞೂ ಇಲ್ಲ ಸರ್, ಗಾಳಿ ನಮ್ಮಲ್ಲಿ ಇದು ಒಂಥರ ಪೆಕ್ಯುಲರ್ ಜಾಗ ಸರ್.
ಕಾರ್ಬನ್ ಡೈಆಕ್ಸೈಡ್ ತಗೊಂತಾವಲ್ಲ, ಹಂಗಾಗಿ ಸೈಲೆಂಟ್ ಆಗಿರ್ತವೆ ಅಂತ ಅನ್ಕೊಂಡಿದ್ದೆ.
ಹೌದು ಹೌದು. ಇಲ್ಲ, ಗಾಳಿ ಜಾಸ್ತಿ ಇರ್ತದೆ ಇಲ್ಲಿ. ಸಂಜೆ ಹೊತ್ತಾದ್ಮೇಲೆ ಗಾಳಿ ಜಾಸ್ತಿ.
ಹಾಂ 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 ಓಕೆ
ಹ್ಞೂ ಬೆಳಗ್ಗೆ ಹೊತ್ತು ಕಮ್ಮಿ, ಸಂಜೆ ತುಂಬ ಜಾಸ್ತಿ ಇರುತ್ತೆ, ರಾತ್ರಿ ಹೊತ್ತಿಗೆ ತುಂಬ ಜಾಸ್ತಿ.
ಓಕೆ ಸರ್. ಅಂತಂದ್ರೆ ನೀವೇ ಹೇಳಿದ್ರಿ ಈಗ ಮೋಟರ್ನ ಪಂಪ್ ಮಾಡೋದು ಸೋಲಾರಿಂದ best.
Solar is the best option ಇವತ್ತು.
ಹಾಂ ಹಾಂ ಎಷ್ಟು ಖರ್ಚಾಗ್ಬೋದು ಸರ್ ಒಬ್ಬ ಈಗ ರೈತ ಹಾಕಿಸ್ತೀನಿ ಅಂದರೆ?
ಏಕೆಂದರೆ ಸರ್ ಐದು ಹೆಚ್ ಪಿ ನಾಲ್ಕೂವರೆ ಲಕ್ಷ ರೂಪಾಯಿಗೆ ಒಳ್ಳೆ ಸೋಲಾರ್ ಬರುತ್ತೆ ಸರ್.
ಐದು ಎಚ್ ಪಿ ಮೋಡ ಇದ್ರೂ ಕೂಡ ರನ್ನಿಂಗ್ ಆಗುತ್ತೆ ಅದು.
ಐದು ಎಚ್ ಪಿ ನಾನು ರನ್ನಿಂಗ್ ಆಗುತ್ತೆ ಸರ್. ಇವತ್ತಿಂದು ಅಷ್ಟು ಒಳ್ಳೆ ಟೆಕ್ನಾಲಜಿ ಇದೆ.
ಯಾವುದೇ ಒಂದು ಕೃಷಿ ಹೊಂಡ ಇಟ್ಕೊಂಡು ಅದಕ್ಕೆ ಪಂಪ್ ಮಾಡಿ ಅದರಿಂದ ಅದಕ್ಕೆ ಪಂಪ್ ಮಾಡೋ ಅವಶ್ಯಕತೆ ಇಲ್ಲ.
ಏನು ಬೇಕಾಗಿಲ್ಲ ಸರ್, ಏನಿಲ್ಲ, ಸೀದಾ ಡೈರೆಕ್ಟಾಗಿ ನೀವು ಮೋಟ್ರಿಂದ ನಿಮ್ಮ ಬೋರ್ನಿಂದ ತೆಗೆದು ಪಂಪ್ ಮಾಡ್ಬೋದು.
ಓಕೆ.
ನಿಮಗೆ ಎಲೆಕ್ಟ್ರಿಸಿಟಿನಲ್ಲಿ ಏನು ಮಾಡ್ತೀರೋ ಅದೇ ಸೇಮ್ ಆಗುತ್ತೆ ಸೋಲಾರಲ್ಲಿ.
ಹ್ಞೂ ಸೋಲಾರಲ್ಲಿ ಆಗುತ್ತೆ.
ಸೇಮ್ ಸೇಮ್, ಏನು ಚೇಂಜಸ್ ಇಲ್ಲ ಸರ್.
ಹಾಂ ಹಾಂ ಓಕೆ. ಮತ್ತೆ ಲೈಫ್ ಬರುತ್ತಾ ಸರ್? ಅದೊಂದು ಕ್ವಶನ್ ಇರುತ್ತೆ, ಡೌಟು.
ಇಲ್ಲ, ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷ ಬರುತ್ತಾ?
ನಾನು ಇದು ಹಾಕಿ ಎಷ್ಟಾಯ್ತು ಆಯಿತು ಸರ್ ಇವಾಗ ಟೂ ತೌಸಂಡ್ ನೈನ್, ಈಗ two thousand twenty four, even till days is running well.
ಹಾಂ ಹಾಂ
ಎಷ್ಟು ಹದಿನೈದು ವರ್ಷ ಆಗೋಯ್ತಲ್ಲ ಸರ್ ನಂದಾಗಲೇ.
ಹೌದು ಹೌದು ಹೌದು.
ಸೊ ಇನ್ನೊಂದು ಹತ್ತು ವರ್ಷ ಅದು ಬಾಳ್ಕೆ ಬರುತ್ತೆ ಅಂತ ನನ್ನ ಐಡಿಯಾ, ಅದೇ ಅವ್ರು ಹೇಳೋ ಪ್ರಕಾರ. ಬಟ್ ನಾನು ನೋಡ್ತು ಅಂದರೆ ಇನ್ನೂ ಒಂದು ಹತ್ತು ವರ್ಷ ಬರುತ್ತೆ,
ಹಾಂ
ಅಂದರೆ ಇಪ್ಪತ್ತೈದು ಮೂವತ್ತು ವರ್ಷದ ತನಕ ಇಟ್ಕೋಬೋದು ಅನಿಸುತ್ತೆ.
ಓಕೆ.
ಅದ್ರ ಜೊತೆಗೆ ಇನ್ನೊಂದು ಎರಡು ಹೊಸದು ಪ್ಯಾನಲ್ ಸೇರಿಸ್ಬೇಕು ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಇದು ಇದ್ರದ್ದು ಒಂದು ಸ್ವಲ್ಪ ಕಮ್ಮಿ ಆಗಿರುತ್ತೆ, ಪವರ್ ಕಮ್ಮಿ ಆಗಿರುತ್ತೆ.
ಸೋಲಾರ್ ಪ್ಯಾನಲ್ ಪವರ್ ಕಡಿಮೆ ಆಗುತ್ತೆ.
ಅದಕ್ಕೆ ಒಂದು ಎರಡು ಎಕ್ಸ್ಟ್ರಾ ಸೇರಿಸ್ಬಿಟ್ರೆ ನಮ್ಗೆ ಇನ್ನೊಂದು ಹತ್ತು ವರ್ಷ ಓಡುತ್ತೆ.
ಒಟ್ಟಿನ ಹತ್ತು ಹದಿನೈದು ವರ್ಷ ಬಾಳಿಕೆ ಅಂತೂ ಬರುತ್ತೆ.
ಡೆಫಿನೆಟ್ಲಿ ಈಗಾಗಲೇ ಹದಿನೈದು ವರ್ಷ ಆಯಿತು ನಂದು.
ಹಾಂ ಹಾಂ ಹಾಂ
ಟೂ ತೌಸಂಡ್ ನೈನ್
ಹ್ಞೂ ಹೌದು ಹೌದು.
ಎಷ್ಟಾಯಿತು? ಹದಿನೈದು ವರ್ಷ ಆಗೋಯ್ತು.
ಹಾಂ ಸರ್. ಓಕೆ ಸರ್, ಅದು ವಿಂಡ್ ಮಿಲ್ಗಳು ಹಾಕ್ಸೋಕ್ಕೆ ಎಷ್ಟು ಖರ್ಚು ಮಾಡಿದ್ರಿ ಅವಾಗ?
ಅವಾಗ ಎರಡೂವರೆ ಲಕ್ಷ ರೂಪಾಯಿ ಸರ್ ಅದಕ್ಕೆ.
ಸೋಲಾರ್ಗೆ?
ಸೋಲಾರ್ಗೆ ಒಟ್ಟು ಟೋಟಲ್ ಆರೂವರೆ ಲಕ್ಷ ರೂಪಾಯಿ ಒಟ್ಟಿಗೆ.
ಸೋಲಾರ್ನ ಒಟ್ಟಿಗೆ ಹಾಕ್ಸ್ಬಿಟ್ರಾ ಅಟ್ ಎ ಟೈಮಲ್ಲೇ?
ಹೌದು, ಟುಗೆದರ್ ಹಾಕಿಸ್ದೆ.
ಓಕೆ.
ಟೋಟಲ್ ಅವತ್ತಿನ ಡೇಟ್ಗೆ ಆರೂವರೆ ಲಕ್ಷ ಸರ್. ಇವತ್ತಿನ ಹೆಚ್ಚು ಕಮ್ಮಿ ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಆಗುತ್ತೆ ಅವತ್ತಿನ ಡೇಟ್ಗೆ ಇವತ್ತಿಗೆ.
ಹಾಂ ಹಾಂ ಹಾಂ
ಅದೇ ಮನಿ ವ್ಯಾಲ್ಯೂ.
ಹಾಂ ಹಾಂ ಓಕೆ.
ಇವತ್ತು ನಾಲ್ಕೂವರೆಗೆ ಐದು ಹೆಚ್ ಪಿ ಕೊಡ್ತಾ ಇದ್ದಾರೆ, ಹೌದಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಸೋಲಾರ್ ಬೇಡ ಅಂತಲೇ ಹೇಳೋದು ನಾನು.
ಅಲ್ಲ, ವಿಂಡ್ ಮಿಲ್ ಬೇಡ, ಸೋಲಾರ್ ಬೇಕು.
ವಿಂಡ್ ವಿಂಡ್ ಮಿಲ್ ಬೇಡ ಅಂತ.
Okay.
Solar is most most useful and financially ನಿಮಗೆ ಮತ್ತು technically and economically it is good.
ಹಾಂ ಹಾಂ ಹಾಂ
ತಗೊಳ್ಳೋ ಸೋಲಾರ್ is best sir. ಯಾಕೆಂದರೆ ಸ್ವಲ್ಪ ಇವತ್ತಿಂದ ಏನಿದೆ, ಮೋಡ ಇಟ್ಕೊಂಡ್ರೆ ನಿಮಗೆ ಸೋಲಾರ್ ಕೆಲಸ ಮಾಡೋದು ಬಿಸಿಲೇ ಬೇಕಾಗಿಲ್ಲ.
ಹ್ಞೂ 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 Okay, thank you sir, thank you.
Thank you very much sir. ಬನ್ನಿ.